ಗಂಗಾವತಿ ನಗರದ ಶ್ರೀ ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಆವರಣದಲ್ಲಿ ತಮ್ಮ ಅನುದಾನದಲ್ಲಿ ನಿರ್ಮಿಸಿದ ಹೈಮಾಸ್ ದೀಪವನ್ನ ಉದ್ಘಾಟಿಸಿ ಮಾತನಾಡಿದ ಕೊಪ್ಪಳ ಲೋಕಸಭಾ ಕ್ಷೇತ್ರದ ಸಂಸದ ರಾಜಶೇಖರ ಇಟ್ನಾಳ ಅವರು ಮಾತನಾಡಿ, ಕರ್ನಾಟಕದ ಧರ್ಮ, ಶಿಕ್ಷಣ, ಸಾಹಿತ್ಯ ಮತ್ತು ಸಂಸ್ಕೃತಿ ಕ್ಷೇತ್ರಗಳಿಗೆ ಮಠ ಮಾನ್ಯಗಳ ಕೊಡುಗೆ ಅಪಾರವಾಗಿದೆ. ಅದರಲ್ಲೂ ಲಿಂಗಾಯತ ಮಠಗಳು ಅನ್ನ, ಆಶ್ರಯ, ಅಕ್ಷರಗಳ ತ್ರಿವಿಧ ದಾಸೋಹ ಸೂತ್ರವನ್ನ ಅಳವಡಿಸಿಕೊಂಡು ಮುಂದುವರಿಯುವ ಸೇವೆ ಅಪಾರವಾದದ್ದು ಎಂದು ಅಭಿಪ್ರಾಯವನ್ನ ಪಟ್ಟರು. ಗಂಗಾವತಿಯ ಕಲ್ಮಠವು ಕೂಡ ಕೊಪ್ಪಳ ಜಿಲ್ಲೆಯ ಶೈಕ್ಷಣಿಕ ಬೆಳವಣಿಗೆಗೆ ಸಲ್ಲಿಸುತ್ತಿರುವ ಸೇವೆ ಗಮನಾರ್ಹವಾದದ್ದು. ಸಂಸ್ಥೆಯ ಬೆಳವಣಿಗೆಗೆ ಯಾವತ್ತೂ ನಾನು ಬೆಂಬಲವಾಗಿ ನಿಲ್ಲುತ್ತೇನೆ ಎಂದು ತಿಳಿಸಿದರು. ಇನ್ನು ಸಾನ್ನಿಧ್ಯ ವಹಿಸಿದ್ದ ಸಂಸ್ಥೆಯ ಅಧ್ಯಕ್ಷರಾದ ಡಾಕ್ಟರ್ ಕೊಟ್ಟೂರು ಮಹಾಸ್ವಾಮಿಗಳು ಸಂಸ್ಥೆ ಬಡ ವಿದ್ಯಾರ್ಥಿಗಳಿಗಾಗಿಯೇ ಸ್ಥಾಪಿಸಿದ್ದು, ಕಡಿಮೆ ಶುಲ್ಕದಲ್ಲಿ ಕಳೆದ ಅರವತ್ತು ವರ್ಷಗಳಿಂದ ಶಿಕ್ಷಣ ದಾಸೋಹ ಗೈಯುತ್ತಲಿದೆ. ಸಂಸ್ಥೆಯ ಹದಿನೆಂಟು ಶಾಖೆಗಳಲ್ಲಿ ನಾಲ್ಕು ಸಾವಿರ ವಿದ್ಯಾರ್ಥಿಗಳು ಯುಕೆಜಿಯಿಂದ ಪಿಜಿಯವರೆಗೆ ಅಧ್ಯಯನ ಮಾಡುತ್ತಿದ್ದಾರೆ ಎಂದು ತಿಳಿಸಿದರು. ಪ್ರಾಚಾರ್ಯ ಡಾಕ್ಟರ್ ಶರಣಬಸಪ್ಪ ಕೋಲ್ಕಾರ ಪ್ರಾಸ್ತಾವಿಕವಾಗಿ ಮಾತನಾಡುತ್ತಾ, ಕರ್ನಾಟಕದಲ್ಲಿ ಲಿಂಗಾಯತ ಮಠ ಮಾನ್ಯಗಳು ಇರದಿದ್ದರೆ ಕರ್ನಾಟಕ ಶೈಕ್ಷಣಿಕವಾಗಿ ಕತ್ತಲೆ ಕೂಪದಲ್ಲಿ ಇರುತ್ತಿತ್ತು. ಕಲ್ಮಠವು ಏಳುನೂರು ವರ್ಷಗಳಿಂದಲೂ ಸೇವಾ ನಿರತವಾಗಿದೆ. ರಾಜಕಾರಣಿಗಳು ಮಠ ಮಾನ್ಯಗಳಿಗೆ ಸಂಸ್ ಶಿಕ್ಷಣ ಸಂಸ್ಥೆಗಳಿಗೆ ಅನುದಾನ ನೀಡಿ ಪ್ರೋತ್ಸಾಹಿಸಬೇಕೆಂದರು. ಇನ್ನು ಈ ಸಂದರ್ಭದಲ್ಲಿ ಸಂಸ್ಥೆಯ ಕಾರ್ಯದರ್ಶಿಗಳಾದ ಶರಣೇಗೌಡ ಮಾಲಿ ಪಾಟೀಲ್, ನಗರಸಭಾ ಸದಸ್ಯ ಮನೋಹರ್ ಸ್ವಾಮಿ ಹಿರೇಮಠ, ಮಾಜಿ ನಗರ ಸಭಾ ಸದಸ್ಯ ಕೆ ವೆಂಕಟೇಶ್, ಸಂಸ್ಥೆಯ ಸಾಮಾನ್ಯ ಸದಸ್ಯ ಸತೀಶ್ ಭೋಜ ಶೆಟ್ಟರ್ ಮುಂತಾದವರು ಮತ್ತು ಕೊಟ್ಟೂರೇಶ್ವರ ವಿದ್ಯಾವರ್ಧಕ ಸಂಘದ ಶಾಲಾ ಕಾಲೇಜುಗಳ ಮುಖ್ಯೋಪಾಧ್ಯಾಯರು, ಪ್ರಾಚಾರ್ಯರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ವರದಿ ಶರಣಪ್ಪ ಗಂಗಾವತಿ.
ಕೆ ಬಸವರಾಜ್ ಇಟ್ನಾಳ್ ಸರ್ ಅವರೇ, ರಾಜಶೇಖರ್ ಅಂದ್ರೂ ಸರಿ ಉಳಿದಿಲ್ಲ, ಸರಿಯೂ ಸರಿ ಇಲ್ಲ, ಹಾಗಾಗಿ ನಾವು ಅಲ್ಲಿ ಹೋಗಿದ್ ಬಿಟ್ವಿ. ಅದು ತಪ್ಪಿ ಅವ್ರ ಅಪ್ಪನ ಹೆಸರು ನೆನಪಾಗೈತಿ. ರಾಜಶೇಖರ್ ಸರ್ ಇಟ್ನಾಳ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಸಂಸ್ಥೆಯ ಅಭಿಮಾನಿ ಬಳಗವೇ, ವೇದಿಕೆಯ ಮುಂಭಾಗದಲ್ಲಿ ಕುಳಿತಿರ್ತಕ್ಕಂಥ ಯಾವತ್ತೂ ನಮ್ಮ ಸಂಸ್ಥೆಯ ಅಭಿಮಾನಿಗಳೇ, ನಿಮ್ಮೆಲ್ಲರಿಗೂ ಶರಣಾರ್ಥಿಗಳು. ನಾವೊಂದು ಮಾತು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಶಿಕ್ಷಣ ಅಂತಂದ್ರೆ ಈ ಹೈದರಾಬಾದ್ ಕರ್ನಾಟಕದಲ್ಲಿ ಬಹಳ ಅಪರೂಪವಾಗಿತ್ತು. ಇದು ಎಷ್ಟು ಹಿಂದುಳಿದ ಪ್ರದೇಶವಾಗಿತ್ತೋ ಸೈಡಿನ ಪತ್ರಕರ್ತರು ಅಂತಾರೆ, ಅವರಿಗೆ ಚನ್ನಮರಿ ಚನ್ನಸ್ವಾಮಿಗಳು ಅಂತಾರೆ. ಆ ಪೂಜ್ಯ ಗುರುಗಳು ವಿಚಾರ ಮಾಡಿದ್ರು, ನಾವೇನಾದ್ರೂ ಇಲ್ಲೊಂದು ಶಾಲೆ ಮಾಡಿದೀವಿ ಅಂತಂದ್ರೆ ಭಾಳ ಚಲೋ ಆಗತ್ತೆ ಅಂತ ತಿಳ್ಕೊಂಡಿವಿ. ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಈ ರಾಯಚೂರು ಜಿಲ್ಲೆ ಹೈದರಾಬಾದ್ ಕರ್ನಾಟಕದಲ್ಲಿ ಪ್ರಪ್ರಥಮವಾಗಿ ಪ್ರೌಢಶಾಲೆ ಪ್ರಾರಂಭ ಮಾಡಿಸಿದವರು ಪೂಜ್ಯ ಚನ್ನಬಸವ ಮಹಾಸ್ವಾಮಿಗಳು ಈ ಸಂಸ್ಥೆಯಲ್ಲಿ.
ಅಂದಿನ ದಿನದಲ್ಲಿ ಕೇವಲ ಹದಿನಾರು ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿರ್ತಕ್ಕಂಥ ವಿದ್ಯಾಸಂಸ್ಥೆ ಇವತ್ತ ನಾಲ್ಕೂವರೆ ಐದು ಸಾವಿರ ಜನ ವಿದ್ಯಾರ್ಥಿಗಳು ಇವತ್ತು ಅಧ್ಯಯನ ಮಾಡ್ತಾ ಇದ್ದಾರೆ. ನಾವು ಪೂಜ್ಯ ಗುರುಗಳಿದ್ದ ಸಂದರ್ಭದಲ್ಲಿ ಸರೋಜಮ್ಮ ಕಾಲೇಜು ಮತ್ತು ಕೊಟ್ಟೇಶ್ವರ ಕಾಲೇಜು ಮಾತ್ರ ಈ ಎರಡರ ಬಿಲ್ಡಿಂಗ್ ಇದ್ದು ಈ ಜಗದೊಳಗೆ. ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ನಮ್ಮ ಮಠಕ್ಕೆ ಅಧಿಕಾರ ಆದ ಮೇಲೆ ಬಹುಶಃ ಈ ಏನು ಈ ಸುಮಾರು ಹದಿನೆಂಟು ಇಪ್ಪತ್ತು ಸಂಸ್ಥೆಗಳು ಕಾಣ್ತಿದಾರಲ್ಲ, ಇತ್ತಿತ್ತಲಾಗೆ ಕಟ್ಟಡಗಳ ಎಲ್ಲ ವಿದ್ಯಾಸಂಸ್ಥೆಗಳು ಸ್ವಂತ ಕಟ್ಟಡವನ್ನ ಹೊಂದಿರತಕ್ಕಂಥದ್ದು. ಹೆಚ್ಚಿಗೆ ನಾವು ಏನೂ ಇಲ್ಲ, ಇದು ಬಡ ಸಂಸ್ಥೆ, ಇಲ್ಲಿ ಓದ್ತಕ್ಕಂಥ ಮಕ್ಕಳು ಬಡವರು, ಈ ಬಡವರಿಗಾಗಿಯೇ ಮೀಸಲಿರ್ತಕ್ಕಂಥ ಸಂಸ್ಥೆ, ನಮಗೆ ಶ್ರೀಮಂತ ಸಂಸ್ಥೆ ಅಲ್ಲ, ಬಹಳ ಬಡ ಸಂಸ್ಥೆ. ಮಕ್ಕಳಿಗೆ ಅವ್ರು ಏನು ಕೊಡ್ತಾರೆ ಫೀಸ್ನೊಳಗ ಸುಮಾರು ಏನಾಗಿತ್ತು, ಏಳೆರಡು ಸಂಸ್ಥೆಗಳಿದ್ದಾರೆ, ನಾಲ್ಕೈದು ಇಲ್ಲ ನಂಗಿಲ್ಲ, ಆದ್ರೆ ಎಲ್ಲ ರಿಟೈರ್ಡ್ ಆಗಿದ್ದಾರೆ. ಅವರು ಅರೆಕಾಲಿಕ ಶಿಕ್ಷಕರನ್ನು ತೆಗೆದುಕೊಂಡು ಪ್ರತಿ ತಿಂಗಳ ಹದಿಮೂರರಿಂದ ಹದಿನೈದು ಲಕ್ಷ ರೂಪಾಯಿ ಪಗಾರ ಮಾಡ್ತಿದ್ದೇನೆ. ಏನಾಗಿದೆ ಅಂತಂದ್ರೆ ಬಹಳ ತೊಂದರೆಯಿಂದ ನಡೆಸಿದ್ರು ಸಹ ನಾ ಈ ಭಾಗದಲ್ಲಿ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣವನ್ನು ಕೊಡ್ತಕ್ಕಂಥ ನಮ್ಮ ಪ್ರಾಧ್ಯಾಪಕ ವೃಂದಿದೆ. ಬಹುಶಃ ಪ್ರತಿ ವರ್ಷ ಎಲ್ಲ ಶಾಲೆಗಳು ನೂರಕ್ಕೂ ನೂರು ಫಲಿತಾಂಶ ತೆಗೆದುಕೊಂಡು ಇರ್ತಕ್ಕಂಥ ವಿಶ್ವಾಸ ಅವರ ಕಲಿಕೆಗೆ ನಮ್ಮ ಈ ಸಂಸ್ಥೆಗೆ ಒಂದು ಗಟ್ಟಿ ಭದ್ರ ಬುನಾದಿಯಾಗಿದೆ. ಬಹುಶಃ ಈಗೇನು ಜಾಗ ಅದಲ್ಲ, ಇದು ಯಾರು ನಾವು ಕೊಂಡಿದ್ದಲ್ಲ, ಇದು ಮಠದ ಸಂಸ್ಥೆ, ಮಠದ ಭೂಮಿ ಇದು. ಇದು ಮಠದ ಭೂಮಿಯನ್ನ ಇಡೀ ಶಿಕ್ಷಣಕ್ಕೆ ನಾವು ಮೀಸಲಾಗಿದ್ದೀವಿ. ನಿಮ್ಗೆ ಒಂದು ಮಾತು ಹೇಳ್ತಾ ಇದ್ದೇನೆ, ಎರಡ್ ಸಾವಿರದ ನಾಲ್ಕರಲ್ಲಿ ಡಿ ಎಡ್ ನಮಗೆ ಪರ್ಮಿಷನ್ ಬಂತು. ಎರಡ್ ಸಾವಿರದ ಐದರಲ್ಲಿ ಕಟ್ಟಡ ಮುಗಿಸ್ಬೇಕಂತ ನಮ್ಗೆ ಆದೇಶ ಬಂತು, ಇಲ್ಲಾಂದ್ರೆ ನಿಮ್ ಪರ್ಮಿಷನ್ ವಾಪಸ್ ತಗೊಂತೀವಿ ಅಂತ. ಬಹುಶಃ ನಿಮ್ಗೆ ಅನಿಸ್ತಾ ಇದೆ, ಇವತ್ತು ಕೊಪ್ಪಳದಲ್ಲಿ ಏಕೈಕ ಡಿ ಎಡ್ ಕಾಲೇಜ್.
ಕೊಪ್ಪಳದ ಆ, ಶಾಸಕರಾಗಿ ಕೂಡ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಈಗ ಅವರಿಗೆ ನಮ್ಮ ಕೊಪ್ಪಳ ಜನತೆ ಅವರಿಗೆ ಮತ್ತೊಂದು ಅವಕಾಶವನ್ನು ಕಲ್ಪಿಸಿದೆ. ರಾಜಶೇಖರ್ ಹಿಟ್ನಾಳ್ ಅವರು ನಮ್ಮ ಕೊಪ್ಪಳದ ಲೋಕಸಭಾ ಕ್ಷೇತ್ರದ ಸಂಸದರಾಗಿ ಆಯ್ಕೆಯಾಗಿ ಆಗಿರ್ತಕ್ಕಂಥದ್ದು. ಸೊ ತುಂಬಾ ಯುವಕರು, ಕ್ರಿಯಾಶೀಲ ಮನಸ್ಸಿನ ವ್ಯಕ್ತಿಯಾಗಿರ್ತಕ್ಕಂಥ ರಾಜಶೇಖರ್ ಹಿಟ್ನಾಳ್ ಅವರು ಸತತವಾಗಿ
Hello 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 hello
ಇರ್ತಕ್ಕಂಥವ್ರು. ಅಂತ ಮಹನೀಯರಿಗೆ ಇವತ್ತು ನಮ್ಮ ಸಂಸ್ಥೆಯ ವತಿಯಿಂದ ಪ್ರೀತಿಯ.
sir, phone ತೆಗೀರಿ.
ಸನ್ಮಾನ್ಯ ಶ್ರೀ ಕೆ ರಾಜಶೇಖರ್ ಹಿಟ್ನಾಳ್, ಮಾನ್ಯ ಲೋಕಸಭಾ ಸದಸ್ಯರು, ಕೊಪ್ಪಳ ಜಿಲ್ಲೆ. ಇದೀಗ ಅವರಿಗೆ.
ಈ ಕಾರ್ಯಕ್ರಮದ ಪೀಠಾಧಿಪತಿಗಳಾಗಿರ್ತಕ್ಕಂಥ ಶ್ರೀ ಕೊಟ್ಟೂರೇಶ್ವರ ಶ್ರೀಗಳ ಪಾದಗಳನ್ನು ಕೊಡಮಟ್ಟು ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತೋರ್ವ ನಗರಸಭಾ ಸದಸ್ಯರು ಸೋದರಾಗಿರ್ತಕ್ಕಂಥ ಮನೋಹರ್ ಸಂಗಣ್ಣವರೇ, ಮತ್ತೋರ್ವ ಹಿರಿಯರಾಗಿರ್ತಕ್ಕಂಥ.
ಅದೇ ನಮ್ಮ ಪಕ್ಕದಲ್ಲೇ ಇದ್ರು ಕೂಡ ಅವರ ಮಠ ಮತ್ತು ಈ ವಿದ್ಯಾಸಂಸ್ಥೆಗಳ ಬಗ್ಗೆ ಅಷ್ಟೊಂದು ನಮ್ಗೆ ಈ ಮಠದಲ್ಲಿ ಮಠ ಒಂದು ಶೈಕ್ಷಣಿಕ ಕ್ಷೇತ್ರದಲ್ಲಿ ಸಾಮಾಜಿಕವಾಗಿ ಇವತ್ತು ಕೆಲಸ ಮಾಡ್ ಸಾಮಾಜಿಕ ಕೆಲಸಗಳನ್ನು ಮಾಡ್ತದಂತೇಳಿ ನಮಗೂ ಕೂಡ ಅನಿಸಿರ್ಲಿಲ್ಲ. ನಾನು ಮಠಕ್ಕೆ ಬಂದ ಬಹಳ ಖುಷಿ ಆಯ್ತು. ಸುಮಾರು ನಾಲ್ಕರಿಂದ ಐದು ಸಾವಿರ ವಿದ್ಯಾರ್ಥಿಗಳು ಇವತ್ತು ಇಲ್ಲಿ ಶಿಕ್ಷಣ ಸಂಸ್ಥೆಯಲ್ಲಿ, ಅದು ಕಡಿಮೆ ಫೀಸಲ್ಲಿ. ಇವತ್ತು ಶಿಕ್ಷಣ ಅಂದ್ರೆ ಬಹಳಷ್ಟು ನಾವು ನೋಡ್ತಾ ಇದೀವಿ, ವ್ಯಾಪಾರ ಆಗ್ಬಿಟ್ಟೈತೆ. ಇವತ್ತು ಐವತ್ ಸಾವಿರ ಮಿನಿಮಮ್ ನಾವ್ ಎಲ್ ಕೆ ಜಿ ಹಚ್ಬೇಕಾದ್ರೆ ಐವತ್ ಸಾವಿರ ರೂಪಾಯಿ ಕಟ್ಟಬೇಕು ಇವತ್ತು, ಅಂತ ಪರಿಸ್ಥಿತಿ ಬಂದ್ಬಿಟ್ಟೈತೆ. ಇವತ್ತು ಸಾಧಾರಣ ವ್ಯಕ್ತಿಗಳು ಯಾರಾದ್ರೂ ಇವತ್ತು ಪ್ರೈವೇಟ್ ಸ್ಕೂಲ್ ಹಚ್ಚಬೇಕಂದ್ರ ಅವ್ರ ಐದು ತಿಂಗಳ ಅವ್ರ ಮಕ್ಕಳ ಅಡ್ಮಿಷನ್ ಸಲುವಾಗಿ ದುಡಿಬೇಕು, ಆ ಪರಿಸ್ಥಿತಿ. ಅಂತದ್ರಲ್ಲಿ ಒಂದು ಮಠ ಇವತ್ತು ಐದು ಸಾವಿರ ವಿದ್ಯಾರ್ಥಿಗಳಿಗೆ ಶಿಕ್ಷಣ ಕೊಡುವಂತ ಕೆಲಸವನ್ನು ಮಾಡ್ತಾರೆ. ನನಗೆ ಇಲ್ಲಿ ಬಂದ ಶ್ರೀಗಳೊಂದು ಬೇಡಿಕೆ, ಶ್ರೀಗಳೊಂದು ಬೇಡಿಕೆ, ಹೈಮಾಸ್ ಲೈಟ್ ಹಾಕ್ಬೇಕು. ನಮ್ಗೆ ಬಹಳ ಖುಷಿ ಆಯ್ತು. ನನ್ನ ಮಠ ಸರ್ಕಾರದ ಅನುದಾನಗಳು ಬಹಳಷ್ಟು ಇರ್ತವೆ, ಆದ್ರೆ ಸರಿಯಾದ ರೀತಿಯಲ್ಲಿ ಬಳಕೆ ಆಗ್ಬೇಕಂದ್ರೆ ಸರಿಯಾದ ರೀತಿಯಲ್ಲಿ ಬಳಕೆ ಆಗ್ಬೇಕು. ವಿಶೇಷವಾಗಿ ನಾವು ಶಿಕ್ಷಣ ಕ್ಷೇತ್ರಕ್ಕೆ ಒತ್ತು ಕೊಡಬೇಕಾಗಿತ್ತು. ಶಿಕ್ಷಣ ನೂರ ಎಂಬತ್ಮೂರು ಹೆಚ್ಚು ರಾಷ್ಟ್ರಗಳದಾವ, ಆದ್ರ ಈ ಕೆಲವಿಷ್ಟು ರಾಷ್ಟ್ರಗಳ ಜನಸಂಖ್ಯೆ ಇಲ್ಲ, ಜನಸಂಖ್ಯೆ ಬಲ ಇಲ್ಲ, ಶಕ್ತಿ ಇಲ್ಲ. ಆ ನಮ್ಮಲ್ಲಿ ಐತಿ, ನಮ್ಮ ದೇಶದಲ್ಲಿ ಐತಿ, ಅದನ್ನು ಸರಿಯಾದ ರೀತಿ ಬಳಸನಕ್ ಆಗ್ತಾ ಇಲ್ಲ. ಯಾಕಂದ್ರೆ ನಮ್ಮಲ್ಲಿ ಶಿಕ್ಷಣದ ಕೊರತೆ ಇದೆ. ನಾವು ಅದನ್ನ ನಾವು ಬಲಗೊಳಿಸಿದಾಗ, ನಾವು ಎಲ್ಲವನ್ನು ಕೂಡ ನಮ್ಮ ಜನಸಂಖ್ಯೆ ಶಕ್ತಿಯನ್ನು ಬಳಸ್ಕೊಂಡಾಗ ನಮ್ಮ ದೇಶ ಕೂಡ ತ್ವರಿತವಾಗಿ ಅಭಿವೃದ್ಧಿ ಹೋಗ್ಲಿಕ್ಕೆ ಸಾಧ್ಯ ಆಗುತ್ತ. ಆ ದೃಷ್ಟಿ ನಾವು ಶಿಕ್ಷಣಕ್ಕೆ ಒತ್ತು ಕೊಟ್ಟು ಕೆಲಸ ಮಾಡ್ಬೇಕಾಗೈತಿ. ವಿಶೇಷವಾಗಿ ನನ್ನ ಶ್ರೀಮಠದ ಮತ್ತು ಶ್ರೀಗಳಿಗೆ ನಾನು ಅವ್ರ ಪಾದಕ್ಕೆ ನಮಸ್ಕಾರ ಮಾಡಿ ಹೇಳ್ತೀನಿ. ಇನ್ನೂ ಕೂಡ ಹೆಚ್ಚಿನ ಇವತ್ತು ಶಿಕ್ಷಣ ಸಂಸ್ಥೆಗಳನ್ನ ಇವತ್ತು ಬಹಳಷ್ಟು ಇಲ್ಲಿ ಸ್ಕಿಲ್ ಡೆವಲಪ್ಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಶ್ರೀಗಳು ಲಾಸ್ಟ್ ಟೈಮ್ ಬಂದು ಹೇಳಿದ್ರು, ಇನ್ನು ಹೆಚ್ಚಿನ ಕೆಲಸವನ್ನು ಮಾಡಿ ನನಗೂ ಕೂಡ ಏನ್ ಸೇವೆ ಮಾಡಕ್ ಸಾಧ್ಯ ಐತಿ, ನಾನು ಶ್ರೀಮಠಕ್ಕೆ ಸೇವೆ ಮಾಡಕ್ಕೆ ಸದಾ ಸಿದ್ಧರಾಗಿರ್ತೇನೆ ಮಾತನ್ನ ಕೂಡ ಹೇಳಿ, ಇವತ್ತು ನನಗೂ ಕೂಡ ಇವತ್ತು ಉದ್ಘಾಟನೆ ಮಾಡೋ ಜೊತೆಗೆ ತಾವು ಆಶೀರ್ವಾದ ಕೂಡ ಮಾಡಿದ್ರಿ, ಬಹಳ ಸಂತೋಷ ಆಗೈತಿ. ಈ ವೇದಿಕೆ ಮೇಲೆ ನಾಲ್ಕು ಅನಿಸಿಕೆ ಹಂಚ್ಕೊಳ್ಳಿಕ್ಕೆ ಅವಕಾಶ ಕೂಡ ಮಾಡಿಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆ ಸಲ್ಲಿಸಿ ನನ್ನ ಮಾತು.